ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಹಾಗೆ ಅವ್ರು ಬಂದು ನೆಗೆಟಿವ್ ಅಂತ ಹುಡ್ಕೊಂತ ಹೋದರೆ ತುಂಬಾ ಇದೆ ಅಪ್ಪ. ಅದಕ್ಕೆ ಪೂಜಾನ ಮದುವೆ ಮಾಡದೆ ಮನೇಲೇ ಕೂರಿಸ್ಕೊಳ್ಳೋಕೆ ಆಗುತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಅವ್ರ ತಂದೆ ಇಲ್ಲಮ್ಮ, ಒಂದೊಳ್ಳೆ ಹುಡುಗ ನೋಡಿ ಮದುವೆ ಖಂಡಿತ ಮಾಡ್ತೀನಿ ಅಂತಾರೆ ಅವರಪ್ಪ. ಅದಕ್ಕೆ ಭಾಗ್ಯ ಹೌದಪ್ಪ ಸರಿ, ಆ ಹುಡುಗ ಒಳ್ಳೆಯವನು ಅಂತ ಹೇಗೆ ನೀವು ನಿರ್ಧಾರ ಮಾಡ್ತೀರಾ ಅಂತ ಕೇಳ್ತಾಳೆ ಭಾಗ್ಯ. ಸರಿಯಪ್ಪ, ನೀವು ಹೇಳ್ದಾಗೆ ಒಬ್ಬ ಹುಡುಗನಲ್ಲಿ ಒಂದು ಕೆಟ್ಟ ಗುಣ ಕೂಡ ಇಲ್ಲ ಅಂತ ಅಂದ್ಕೊಳ್ಳೋಣ, ಅವ್ರ ಮನೆಯವ್ರು ಕೂಡ ಒಳ್ಳೆಯವರು ಅಂತ ಇದ್ದಾರೆ ಅಂತ ಅಂದ್ಕೊಳ್ಳೋಣ, ಆದರೆ ಅಲ್ಲಿ ನಮ್ಮ ಪೂಜಾ ಚೆನ್ನಾಗಿ ಇರ್ತಾಳಂತ ಏನು ಗ್ಯಾರಂಟಿ ಅಂತ ಅಂತಾರೆ. ಅದಕ್ಕೆ ಅವ್ರ ತಂದೆ ಯಾಕಮ್ಮ ಚೆನ್ನಾಗಿರಲ್ಲ, ತುಂಬ ಚೆನ್ನಾಗಿರ್ತಾಳೆ ಅಂತ ಅಂತಾರೆ. ಅದಕ್ಕೆ ಭಾಗ್ಯ ಹೇಗಪ್ಪ ಅವಳ ಮನಸ್ಸಿನಲ್ಲಿ ಕಿಶನ್ ಮಾತ್ರ ಇರೋದು ಅಂತ ಪೂಜಾನೇ ಹೇಳ್ಕೊಂಡಿದ್ದಾಳೆ, ಬೇರೆಯವ್ರನ್ನ ಮದುವೆ ಆಗಲ್ಲ ಅಂತಿದ್ದಾಳೆ. ನನ್ನ ಜೀವನ ಏನಾಯಿತು ಅಂತ ಗೊತ್ತು ಅಲ್ವಪ್ಪ ನಿಮಗೆ, ಪೂಜಾ ಜೀವನ ಕೂಡ ಅದೇ ಥರ ಆಗಬೇಕಂತ ಅಂದ್ಕೊಂಡಿದ್ದೀರಾ ನೀವು ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಏನಮ್ಮ ಮಾತಾಡ್ತಿದ್ಯಾ ಅಂತ ಅವ್ರ ತಂದೆಯವ್ರು ಕೇಳ್ತಾರೆ. ಅದಕ್ಕೆ ಇದೆಲ್ಲ ಆಗಬೇಕು ಅಂತ ನನಗಿಷ್ಟ ಇಲ್ಲಪ್ಪ, ಆದರೆ ಈಗ ನೀವು ಪೂಜೆಗೆ ಒತ್ತಾಯ ಮಾಡಿ ಬೇರೆಯವ್ರಿಗೆ ಮದುವೆ ಮಾ ಮದುವೆ ಮಾಡಿದ್ರೆ ಇದೇ ಥರ ಆಗುತ್ತೆ ಅಪ್ಪ ಅಂತ ಅಂತಾರೆ. ಪೂಜಾ ಕಿಶನ್ ಮರ್ಯಾದೆ ಪೂಜಾ ಕಿಶನ್ನ ಮರೆಯೋದು ಸಾಧ್ಯನೇ ಇಲ್ಲ ಅಪ್ಪ ಅಂತ ಅಂತಾರೆ. ಭಾಗ್ಯ ಕಿಶನ್ನ ಬಿಟ್ಟು ಬೇರೆ ಯಾರನ್ನು ಮದುವೆ ಆಗಲ್ಲ ಅಂತ ಹಠ ಹಿಡಿದು ಕೂತಿದ್ದಾಳೆ. ಅವಳ ಮನಸ್ಸಿನಲ್ಲಿ ಕಿಶನ್ನ ಬಿಟ್ಟು ಬೇರೆ ಯಾರಿಗೂ ಜಾಗ ಇಲ್ಲಪ್ಪ ಅಂತ ಹೇಳ್ತಾ ಇದ್ದಾಳೆ. ನೋಡಿಪ್ಪ, ಇದೆಲ್ಲ ನಂಬಿಕೆ ನಿಂತು ಇದೆಲ್ಲ ನಿಂತಿರೋದು ನಂಬಿಕೆ ಮೇಲೆ. ಹೇಗೆ ಅವರಿಬ್ಬರು ಒಬ್ಬರನ್ನೊಬ್ಬರು ನಂಬಿಕೆ ಇಟ್ಟು ಇಟ್ಟಿದ್ದಾರೋ ಹಾಗೆ ನಾವು ಅವರಿಬ್ಬರ ಮೇಲೆ ನಂಬಿಕೆ ಇಡಬೇಕು ಅಷ್ಟೇ ಅಂತಾರೆ ಭಾಗ್ಯ. ಅಪ್ಪ ಅವರಿಬ್ಬರು ತುಂಬ ಚೆನ್ನಾಗಿ ಜೀವನ ನಡೆಸ್ತಾರೆ ಅಪ್ಪ, ಅದಕ್ಕೆ ಏನು ಸಪೋರ್ಟ್ ಬೇಕೋ ಅದು ನಾವು ಮಾಡಬೇಕು. ಈಗಿರುವಾಗ ನಾವೇ ಅವರ ಆತ್ಮವಿಶ್ವಾಸ ಕುಗ್ಸಿದ್ರೆ ಹೇಗೆ ಅಪ್ಪ ಅಂತಾರೆ ಭಾಗ್ಯ. ಅವಳು ಏನು ಓದಬೇಕು, ಏನು ಮಾಡಬೇಕು, ಏನು ನಿರ್ಧಾರ ತಗೋಬೇಕು ಅಂತ ಇಷ್ಟು ವರ್ಷ ನೀವು ಅವಳಿಗಂತಾನೆ ಅವಳ ಡಿಸಿಷನಲ್ಲೇ ಬಿಟ್ಟಿದ್ದೀರಾ. ಈಗ ಅವಳ ಜೀವನದ ದೊಡ್ಡ ಡಿಸಿಷನ್ ನಿರ್ಧಾರ ತಗೊಳ್ಳೋಂಥ ಟೈಮಲ್ಲಿ ನೀವು ಏನಕ್ಕಪ್ಪ ಅವಳಿಗೆ ಬಿಡ್ತಾ ಇಲ್ಲ ಅಂತ ಕೇಳ್ತಾರೆ. ಅಪ್ಪ ಕಿಶನ್ ಪೂಜಾ ತುಂಬ ಚೆನ್ನಾಗಿರ್ತಾರೆ, ತುಂಬ ಚೆನ್ನಾಗಿ ಜೀವನ ಮಾಡ್ತಾರೆ, ನನ್ನ ನಂಬಿ ಅಪ್ಪ ಅಂತ ಬೆ ಹೇಳ್ತಾರೆ. ಆದರೆ ಈ ಕಡೆ ಆದಿ ಅವರು ಕಿಶನ್ಗೆ ನೋಡು ಕಿಶನ್, ಪೂಜನ್ಗೆ ಪೂಜಾ ನಿನಗೆ ಏಳು ಮಾಡಿಸಿದ ಜೋಡಿ ಅಲ್ಲ, ಅವಳು ನಿನ್ನ ಆಸ್ತಿಗೆ ಆಸೆ ಪಟ್ಟು ನಿನ್ನ ಲವ್ ಮಾಡ್ತಾ ಇದ್ದಾಳೆ. ನಿನ್ನ ನನ್ನ ವಿಷಯದಲ್ಲಿ ಕೂಡ ಹೀಗೆ ಆಯಿತು, ಈಗ ಆ ವಿಷಯ ಬಿಡು, ಆದರೆ ಈಗ ಕೂಡ ಕಾಲ ಮಿಂಚಿಲ್ಲ, ಎಲ್ಲ ಸರಿ ಮಾಡ್ಕೋಬೋದು, ನೋಡು ಏನು ಮಾಡ್ತೀಯ ಅಂತ ಹೇಳ್ಬಿಟ್ಟು ಆದಿ ಅವರು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಕಿಶನ್ ಅವರು ಈ ಕಡೆ ಭಾಗ್ಯ ಮಾತಾಡಿದ್ದು, ಪೂಜಾ ಹತ್ರ ಕಿಶನ್ ಮಾತಾಡಿದ್ದು, ಮತ್ತು ಅವ್ರ ಅತ್ತೆ ಮಾತಾಡಿದ್ದನ್ನೆಲ್ಲ ನೆನಪು ಮಾಡ್ಕೊತ ನಿಂತಿರ್ತಾರೆ. ಪೂಜಾ ಹತ್ರ ಕಿಶನ್ ಅವರು ನಾನು ನಿನ್ನ ಮದ್ ಬಿಟ್ಟು ಬೇರೆ ಯಾರನ್ನೂ ಮದುವೆ ಮಾಡ್ಕೊಳ್ಳೋದೆ, ನಿನ್ನ ಜೊತೆನೇ ಜೀವನ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರಾಮಿಸ್ ಮಾಡಿರೋದನ್ನೆಲ್ಲ ನೆನಪು ಮಾಡ್ಕೋತಾ ಇರ್ತಾರೆ. ಅದೇ ರೀತಿ ಮೀನಾಕ್ಷಿ ಅವರು ಹಠ ಮಾಡ್ತಿರೋದೆಲ್ಲವನ್ನೂ ನೆನಪು ಮಾಡ್ಕೊಳ್ತಾ ನಂತರ ಇದೆಲ್ಲ ಹೇಗೆ ಹೀಗೆ ಬಿಟ್ಟರೆ ಸರಿ ಬರಲ್ಲ, ಏನಾದರೂ ಮಾಡಬೇಕಂತ ಕಿಶನ್ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಭಾಗ್ಯ ಅವರು ಅವ್ರ ತಂದೆಗೆ ಪೂಜಾ ತುಂಬ ಚೆನ್ನಾಗಿರ್ತಾಳಪ್ಪ, ಪ್ಲೀಸ್ ಒಪ್ಕೊಳ್ಳಿ ಅಂತ ಹೇಳ್ತಾ ಹೇಳ್ತಾ ಇರ್ತಾಳೆ. ಆಗ ಸುನಂದ ಅವರು ಕೂಡ ಪೂಜಾ ಕಿಶನ್ನ ತುಂಬ ಪ್ರೀತಿಸ್ತಾ ಇದ್ದಾಳೆ, ನೀವೇ ಅವಳ ಮಾತು ಕೇಳಿದ್ರಿ ಅಲ್ವಾ, ಕಿಶನ್ ಬಿಟ್ಟು ಬೇರೆ ಯಾರನ್ನೂ ಅವಳು ಮದುವೆ ಆಗೋದಿಲ್ಲ ಅಂತಿದ್ದಾಳೆ. ನೀವೇನಾದರೂ ಮದುವೆಗೆ ಒಪ್ಪಿಗೆ ಕೊಟ್ಟಿಲ್ಲ ಅಂತಂದರೆ ನನ್ನ ಮಗಳು ಒಂಟಿಯಾಗಿ ಉಳಿದು ಬಿಡ್ತಾಳೆ ಅನ್ನೋ ಭಯ ಆಗ್ತಿದೆ ಅಂತಾರೆ. ಆಗ ಭಾಗ್ಯ ತಂದೆಯವರು, ಭಾಗ್ಯ ನೀನು ಎಂತೆಂಥ ಸಮಯದಲ್ಲೆಲ್ಲ ಒಳ್ಳೊಳ್ಳೆ ನಿರ್ಧಾರನೇ ತೊಗೊಂಡಿದ್ಯಾ ಮಗಳೇ, ಈ ವಿಷಯದಲ್ಲಿ ಕೂಡ ನೀನು ಒಳ್ಳೆ ನಿರ್ಧಾರ ತೊಗೊಂಡಿರ್ತೀಯ ಅಂತ ನಾನು ನಂಬಿದ್ದೀನಿ. ಹಾಗಿರುವಾಗ ನಾನು ಯಾಕೆ ಮಗಳೇ ಮದುವೆ ಬೇಡ ಅಂತ ಹೇಳಲಿ ಅಂತ ಹೇಳ್ತಾರೆ. ಭಾಗ್ಯ ಇಷ್ಟೆಲ್ಲ ಹೇಳಿದ ಮೇಲೆ ಆಯಿತು.
ಭಾಗ್ಯ, ನೀನು ಇಷ್ಟೆಲ್ಲ ಹೇಳಿದ್ಮೇಲೆ ಆಯಿತು, ಒಟ್ಟಿನಲ್ಲಿ ನಮ್ಮ ಮಗಳು ಚೆನ್ನಾಗಿರಬೇಕು ಅಂತಾರೆ. ಮಗಳೇ, ಮದುವೆಗೆ ಏನು ಬೇಕು ತಯಾರು ಮಾಡ್ಕೊ ಅಂತ ಅಂತಾರೆ. ಭಾಗ್ಯ ಖುಷಿಯಿಂದ ಅವ್ರ ಅಪ್ಪನ ತಪ್ಪು. ಕಿಶನ್ ಅವರು ಆದಿ ರೂಮಿಗೆ ಬಂದುಬಿಟ್ಟು ಒಂದು ಲೆಟ್ರ್ ತೊ ಆದಿ ರೂಮಿಗೆ ಒಂದು ಲೆಟ್ರ್ ತೊಗೊಂಡು ಬಂದಿರ್ತಾರೆ. ಆ ಲೆಟ್ರನ್ನ ನೋಡಿಕೊಂಡು, ಅಣ್ಣ ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ನಿನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೂ ಬಂದು ನನಗೆ ಇದು ಬಿಟ್ಟರೆ ಬೇರೆ ದಾರಿ ಕಾಣ್ತಿಲ್ಲ ಕಣೋ ಅಂತ ಹೇಳಿಬಿಟ್ಟು ಆ ಲೆಟ್ರನ್ನ ಇಡ್ತಾರೆ, ಮಂಚದ ಮೇಲೆ ಇಡ್ತಾರೆ. ಇಟ್ಬಿಟ್ಟು ಪೂಜಾಗೆ ಕಾಲ್ ಮಾಡ್ತಾರೆ. ಪೂಜಾ ಕಾಲ್ ಮಾಡಿ, ಪೂಜಾ ನಾವು ಯಾವ ಕಾರಣಕ್ಕೂ ನನಗೆ ಗೊತ್ತು ಪೂಜಾ ನೀನು ತುಂಬ ಟೆನ್ಷನಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು, ನಾವು ಯಾವುದೇ ಕಾರಣಕ್ಕೂ ಕೂಡ ಬಂದು ದೂರ ಆಗೋದಿಲ್ಲ, ನಾವು ಕೊನೆವರೆಗೂ ಜೊತೆಲೇ ಇರ್ತೀವಿ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ ಕೂಡ ಹೌದು ಕಣೋ, ನಾವು ಜೊತೆಲೇ ಇರ್ತೀವಿ ಅಂತ ಅಂತಾರೆ, ಜೊತೆಲೇ ಜೀವನ ಮಾಡ್ತೀವಿ ಅಂತ ಅಂತಾರೆ. ನಾನು ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಪೂಜಾ ಅವರು ಆ ಕಿಶನ್ನ ಕೇಳ್ತಾರೆ. ಕಿಶನ್ ಕೂಡ ಹೌದು, ನಾನು ನಿನ್ನ ಹತ್ರ ಏನೋ ಮಾತಾಡಬೇಕು, ಇಂಪಾರ್ಟೆಂಟ್ ಡಿಸಿಷನ್ ತೊಗೋಬೇಕು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಬಂದು ಪೂಜಾ ಸರಿ ಕಣೋ, ನೀನು ಫಸ್ಟ್ ಹೇಳು, ಆಮೇಲೆ ನಾನು ಏನು ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಸರಿ ಕಣೆ ಆಯಿತು, ನೀನು ಬಂದು ನನ್ನ ನಾನು ನೀನು ಇವಾಗ ಬಂದು ನನ್ನ ಮೀಟ್ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾರೆ. ಪ್ಲೀಸ್ ಕಣೆ, ನಂಗೆ ತುಂಬ ಇಂಪಾರ್ಟೆಂಟ್ ಇದೆ, ತುಂಬ ಇಂಪಾರ್ಟೆಂಟ್ ವಿಷಯ ವಿಚಾರ ಮಾತಾಡಬೇಕು, ದಯವಿಟ್ಟು ಮೀಟ್ ಮಾಡು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಪೂಜಾ ಅವರು ಸರಿ ಕಣೋ ಆಯಿತು, ಬಂದು ಮೀಟ್ ಮಾಡ್ತೀನಿ ಅಂತ ಅಂತಾರೆ. ಪೂಜಾ ಅವರು ಮನೇಲಿ ಎಲ್ಲರೂ ಸಂತೋಷವಾಗಿರೋದನ್ನ ನೋಡಿಬಿಟ್ಟು, ಈಗ ಸದ್ಯಕ್ಕೆ ನಾನು ಅಪ್ಪನ ಹತ್ರ ಹೋಗಿ ಕಿಶನ ಮೀಟ್ ಮಾಡ್ತೀನಿ ಅಂತ ಕೇಳಿದ್ರೆ ಮತ್ತೆ ಮದುವೆ ವಿಚಾರದಲ್ಲಿ ಏನಾದರೂ ತೊಂದರೆ ಇದು ಮಾಡ್ತಾರೆ. ಸೊ ಬೇಡ, ನಾನು ಅದೇ ಯಾರಿಗೂ ಗೊತ್ತಿಲ್ಲದಿರೋ ಥರ ನಾನೇ ಹೋಗ್ಬಿಟ್ಟು ಕಿಶನ್ನ ಮೀಟ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಯಾರಿಗೂ ಇನ್ಫಾರ್ಮ್ ಮಾಡ್ದಂಗೆ ಹಿಂದಗಡೆ ಬಾಗಿಲಿಂದ ಕಿ ಪೂಜಾ ಅವರು ಕಿಶನ್ನ ಮೀಟ್ ಮಾಡೋಕೆ ಹೋಗ್ತಾರೆ. ಹೋಗೋವಾಗ ಸುಂದ್ರಿ ಕೈಲಿ ಸಿಗಾಕೋತಾಳೆ. ಸುಂದ್ರಿ ಹತ್ರ ಯಾರಿಗೂ ಹೇಳಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅದಕ್ಕೆ ಸುಂದ್ರಿ ಏನಾದರೂ ಲಂಚ ಕೊಟ್ಟರೆ ಮಾತ್ರ ನಾನು ಯಾರಿಗೂ ಹೇಳದೆ ಇರ್ತೀನಿ ಅಂತ ಹೇಳ್ತಾಳೆ. ಸರಿ, ನಿನ್ಗೆ ಏನು ಬೇಕು ಕೇಳು ಅಂತಂದರೆ, ನಂಗೆ ಗೋಬಿ ಮಂಚೂರಿ ಬೇಕು, ತುಂಬ ದಿನ ಆಯಿತು ನಾನು ತಿಂದು, ಸೊ ತಂದ್ಕೊಡು ಅಂತ ಕೇಳ್ತಾಳೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಕಿಶನ್ ಅವರು ಅವ್ರ ತಾಯಿ ಫೋಟೋ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಮ್ಮ, ಇವತ್ತು ನಾನು ಪೂಜೆನ ಮದುವೆ ಮಾಡ್ಕೋತಾ ಇದ್ದೀನಿ, ನನಗೆ ಆಶೀರ್ವಾದ ಮಾಡಮ್ಮ ಅಂತ ಹೇಳ್ತಾ ಇದ್ದಾನೆ. ನನ್ನ ಜೀವನದಲ್ಲಿ ಮೊದಲನೇ ಡಿಸಿಷನ್ ನಾನು ತಗೋತಾ ಇದ್ದೀನಿ ಅಮ್ಮ, ನನ್ನ ಜೀವನದಲ್ಲಿ ಇಂಪಾರ್ಟೆಂಟ್ ಆದ ಡಿಸಿಷನ್ ತಗೋತಾ ಇದ್ದೀನಮ್ಮ, ದಯವಿಟ್ಟು ನಿನ್ನ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಬೇಕಮ್ಮ. ಇವತ್ತಿನ ದಿನ ನೀವು ಜೀವಂತವಾಗಿದ್ದೀರ, ಈ ಥರ ನಿರ್ಧಾರ ತೊಗೊಳ್ಳೋಂಥ ಅವಶ್ಯಕತೆ ಬರ್ತಾ ಇರಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಮಹಿತಾ ಮತ್ತು ಆದಿ ಇಬ್ಬರು ಕೂಡ ಮೀನಾಕ್ಷಿ ಅವ್ರಿಗೆ ಏನಾದರೂ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೋತಾ ಇರ್ತಾರೆ. ಆಗ ಕಿಶನ್ ಅಲ್ಲಿಗೆ ಬರ್ತಾನೆ. ಆಗ ಕನಿಕಾ ಕಿಶನ್ ಕಿಶನ್ ಬರೋದು ಆಗ ಕನಿಕಾ ಅವರು ಕಿಶನ್ ಹೊರಗಡೆ ಹೋಗ್ತಾ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಕಿಶನ್ ಹೌದು ಅಂತ ಅಂತಾನೆ. ಅತ್ತೆ ಈ ಥರ ಇದ್ದರೆ ಮನೆ ಸಿಚುವೇಶನ್ ಏನಿದೆ ಅಂತ ನಿನಗೆ ಗೊತ್ತಿದೆ, ಗೊತ್ತಿದ್ದು ಕೂಡ ಹೊರಗಡೆ ಹೋಗ್ತಾ ಇದೆಯಾ ನೀನು ಎಂಜಾಯ್ ಮಾಡೋಕ್ಕೆ ಅಂತ ಕೇಳ್ತಾರೆ. ಅದಕ್ಕೆ ಬಂದು ನನ್ನ ಮನಸ್ಸು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಅಂತಾನೆ. ಅದಕ್ಕೆ ಬಂದು ಆಮೇಲೆ ಅವ್ರ ಅತ್ತೆ ಹತ್ರ ಬಂದು ಅವನು ಕ್ಷಮೆ ಕೇಳ್ತಾನೆ. ಮೀನಾಕ್ಷಿ ಅವ್ರ ಹತ್ರ, ಅತ್ತೆ ನನಗೆ ಕ್ಷಮಿಸ್ಬಿಡಿ, ನನ್ನ ತುಂಬ ಚೆನ್ನಾಗಿ ನೀವು ಬೆಳೆಸಿದ್ದೀರಾ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಇವತ್ತಿಗೆ ಈ ಸ ಎಲ್ಲ ಸಮಸ್ಯೆಗಳಿಗೂ ನಾನು ಫುಲ್ ಸ್ಟಾಪ್ ಬಿಡ್ತೀನಿ ಅಂತ ಹೇಳಿಬಿಟ್ಟು ಕಿಶನ್ ಅಲ್ಲಿಂದ ಹೊರಡ್ತಾನೆ. ನಾನು ಒಂದು ಒಳ್ಳೆ ನಿರ್ಧಾರ ತೊಗೊಂಡಿದ್ದೀನಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಬೇಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಕಿಶನ್ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.